ಸ್ನೇಹಿತರೆ ನಮಸ್ಕಾರ. ಕೊಂಬೆಯನ್ನು ಜಗ್ಗುವಷ್ಟು ಕಾಯಿಗಳ ಗೊಂಚಲಿನಿಂದ ತೊನೆದಾಡುವ ಇದು benne hannu. ಬಟರ್ ಫ್ರೂಟ್ ಅಥವಾ avocado ಎಂದು ಮಾರುಕಟ್ಟೆಯಲ್ಲಿ ಈ ಹಣ್ಣು ಜನಪ್ರಿಯ. ಸೆಂಟ್ರಲ್ ಅಮೆರಿಕ, ಮುಖ್ಯವಾಗಿ ಮೆಕ್ಸಿಕೋ ಮೂಲದ ಈ ಬೆಳೆಯನ್ನು ಇತ್ತೀಚಿನವರೆಗೂ ನಮ್ಮ ದೇಶದ ಕೆಲವು ಭಾಗಗಳಲ್ಲಿ ಮಾತ್ರ ಉಪಬೆಳೆಯಾಗಿ ಬೆಳೆಯುತ್ತಿದ್ದರು. Karnataka ದ ಕೊಡಗಿನಲ್ಲಿ ಈ ಹಣ್ಣನ್ನು ಬ್ರಿಟಿಷರ ಕಾಲದಿಂದಲೂ ಬೆಳೆಯುತ್ತಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ದೇಶದ ಅನೇಕ ಭಾಗಗಳಲ್ಲಿ ರೈತರು ಬಟರ್ ಫ್ರೂಟ್ ಅನ್ನು ವ್ಯಾಪಕವಾಗಿ ಬೆಳೆಯುವ ಆಸಕ್ತಿ ತೋರಿಸುತ್ತಿದ್ದಾರೆ. ಇದಕ್ಕೆ ಕಾರಣ ಸ್ಪಷ್ಟ: ಭರಪೂರ ಇಳುವರಿಯೊಂದಿಗೆ ರೈತನ ಜೇಬು ತುಂಬಿಸುವ ಬೆಳೆ ಇದು. ಮಾರುಕಟ್ಟೆಯಲ್ಲಿ ಈ ಹಣ್ಣಿಗೆ ಬಹು ಬೇಡಿಕೆ ಇದ್ದು, ದುಬಾರಿ ಹಣ್ಣುಗಳ ಪಟ್ಟಿಯಲ್ಲಿ ಇದು ಕೂಡ ಒಂದು. ಬೆಣ್ಣೆಹಣ್ಣಿನ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ನಿಂದಾಗಿ ಹಾಗೂ ಸೌಂದರ್ಯವರ್ಧಕಗಳಲ್ಲಿ ಇದನ್ನು ವ್ಯಾಪಕವಾಗಿ ಬಳಸುವುದರಿಂದಾಗಿ ಈ ಹಣ್ಣಿಗೆ ಗಣನೀಯ ಬೇಡಿಕೆ ಇದೆ. ಬೆಳೆದಷ್ಟು ಹಣ್ಣನ್ನು ವ್ಯಾಪಾರಿಗಳು ತೋಟಕ್ಕೆ ಬಂದು ಉತ್ತಮ ಬೆಲೆಗೆ ಖರೀದಿಸುತ್ತಿದ್ದಾರೆ. ಅಲ್ಲದೆ ಬೇರೆ ಬೆಳೆಗಳಿಗೆ ಹೋಲಿಸಿದರೆ avocado ಕೃಷಿ ಕಡಿಮೆ ಶ್ರಮದಾಯಕ ಹಾಗೂ ಶೀಘ್ರ ಇಳುವರಿ ಕೊಡುವ ಬೆಳೆ. ಈ ಎಲ್ಲ ಕಾರಣಗಳಿಂದಾಗಿ ಹೆಚ್ಚು ಹೆಚ್ಚು ರೈತರು ಬಟರ್ ಫ್ರೂಟ್ ಬೆಳೆಯತ್ತ ಒಲವು ತೋರುತ್ತಿದ್ದಾರೆ. ಇಂತಹ ಸನ್ನಿವೇಶದಲ್ಲಿ ಬಟರ್ ಫ್ರೂಟ್ನ ಉತ್ತಮ ಸಸಿಗಳ ಲಭ್ಯತೆ ಕುರಿತು ಹೆಚ್ಚಿನ ಮಾಹಿತಿ ಇಲ್ಲ. ಆಸಕ್ತ ರೈತರಿಗೆ ಈ ನಿಟ್ಟಿನಲ್ಲಿ ಖಚಿತ ಮಾಹಿತಿ ನೀಡುವ ಉದ್ದೇಶದಿಂದ Wide Angle ಈ ವಿಡಿಯೋವನ್ನು ತಯಾರಿಸಿದೆ. ಈ ವಿಡಿಯೋದಲ್ಲಿ ಉತ್ತಮ ತಳಿಯ avocado ದ ಕಸಿ ಗಿಡಗಳನ್ನು ರೈತರಿಗೆ ಒದಗಿಸುತ್ತಿರುವ ಕುಂದನಹಳ್ಳಿಯ ಗ್ರೀನ್ ಗೋಲ್ಡ್ avocado ನರ್ಸರಿಯನ್ನು ಪರಿಚಯಿಸಲಾಗಿದೆ. ಹಾಗೆಯೇ ಇವರಿಂದ ಸಸಿ ಪಡೆದು ಅತ್ಯಲ್ಪ ಸಮಯದಲ್ಲೇ ಭರಪೂರ ಇಳುವರಿ ಪಡೆಯುತ್ತಿರುವ ಕೃಷಿಕರೊಬ್ಬರ ಫಾರ್ಮ್ ಟೂರ್ ಅನ್ನು ಮಾಡಲಾಗಿದೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ವೀಕ್ಷಕರೇ. ಹಾಗೆಯೇ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಒತ್ತಿ. ಸ್ನೇಹಿತರೆ ನಮಸ್ಕಾರ. ನಾನೀಗ ಬಂದಿರೋದು ಪಿರಿಯಾಪಟ್ಟಣದಿಂದ ಕುಶಾಲನಗರಕ್ಕೆ ಹೋಗುವ ದಾರಿಯಲ್ಲಿ Kundana Halli ಅಂತ ಒಂದು ಪ್ಲೇಸ್ ಇದೆ. ಅಲ್ಲಿರುವ ಗ್ರೀನ್ ಗೋಲ್ಡ್ ಬಟರ್ ಫ್ರೂಟ್ ನರ್ಸರಿಗೆ. ನನ್ನ ಜೊತೆ ಈ ನರ್ಸರಿಯ ಶ್ರೀಯುತ ರಾಜು ಅವರಿದ್ದಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಈ ನಡುವೆ ರೈತರಿಗೆ ಬಟರ್ ಫ್ರೂಟ್ ಅಥವಾ ಬೆಣ್ಣೆಹಣ್ಣನ್ನು ಬೆಳೆಯುವಂಥ ಒಂದು ಆಕರ್ಷಣೆ ಇದೆ. ಯಾಕೆ ಅಂತ ಹೇಳಿದರೆ ಭಾಳ ಒಳ್ಳೆ ಮಾರ್ಕೆಟ್ ಇದೆ, ಇದರದ್ದು ಹೆಲ್ತ್ ಬೆನಿಫಿಟ್ಸ್, ಇದರ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಮತ್ತು ಇದು ಕಾಸ್ಮೆಟಿಕ್ ಇಂಡಸ್ಟ್ರಿಗೂ ಬಳಕೆ ಆಗೋದ್ರಿಂದ ಭಾಳ ದೊಡ್ಡ ಬೇಡಿಕೆ ಬಟರ್ ಫ್ರೂಟ್ಗಿದೆ. ಹಾಗಾಗಿ ಅನೇಕ ರೈತರು ಬಟರ್ ಫ್ರೂಟನ್ನು ಬೆಳೆಯುವಂಥ ಒಂದು ಮನಸ್ಸು ಮಾಡ್ತಾ ಇದ್ದಾರೆ. ಬಟರ್ ಫ್ರೂಟ್ ಬೆಳೆಯುವ ಆಸಕ್ತಿ ಇರುವುದೇನೋ ಸರಿ, ಆದರೆ ಉತ್ತಮ ಗುಣಮಟ್ಟದ ಗಿಡಗಳು ಬೇಕಲ್ವಾ? ಸೊ ಎಲ್ಲಿಂದ ತಗೊಳ್ಳೋದು? ಅದಕ್ಕೆ ಒಂದು ಆನ್ಸರ್ ಇರೋದು ಗ್ರೀನ್ ಗೋಲ್ಡ್ butter fruit nursery. ಬನ್ನಿ ಗೆಳೆಯರೇ, ಶ್ರೀಯುತ ರಾಜು ಅವರನ್ನು ಮಾತಾಡಿಸೋಣ. ಈ ನರ್ಸರಿಯ ಕುರಿತು ಅವರು ಸಂಪೂರ್ಣ ಮಾಹಿತಿ ಕೊಡ್ತಾರೆ ಮತ್ತು ಬಟರ್ ಫ್ರೂಟ್ ಗಿಡಗಳ ಕುರಿತು ಸಂಪೂರ್ಣ ಮಾಹಿತಿ ಕೊಡ್ತಾರೆ. ಇದನ್ನು ಬೆಳೆಯುವಂಥ ಒಂದು ಆಸಕ್ತಿ ಇರೋ ರೈತರಿಗೂ ಅವರು ಮಾರ್ಗದರ್ಶನ ಮಾಡ್ತಾರೆ. ಭಾಳ ಉತ್ತಮ ಜಾತಿಯ ಗಿಡಗಳು ಇಲ್ಲಿ ಸಿಗ್ತವೆ. ಬನ್ನಿ ರಾಜು ಅವರನ್ನು ಮಾತಾಡಿಸೋಣ. ರಾಜು ಅವರೇ, Wide Angle ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ. ಭಾಳ ಸುಂದರವಾದ ಉತ್ತಮವಾದ nursery ಒಂದು ಮಾಡಿದ್ದೀರಿ, ಅದನ್ನು exclusively butter fruit nursery, only butter fruit.
Only butter fruit sir. ಹಾಂ,
ಅದೇ ಭಾಳ ದೊಡ್ಡ ಕಲೆಕ್ಷನ್ನೇ ಇದೆ ನಿಮ್ಮ ಹತ್ರ ಮತ್ತು ಬೇರೆ ಬೇರೆ ವೆರೈಟಿಲಿ ಸಿಗುತ್ತೆ ಅಂತ ಕೇಳ್ಪಟ್ಟೆ.
ವೆರೈಟೀಸ್.
ಮತ್ತು ಕೆಲವು ರೈತರು ಕೂಡ ನಿಮ್ಮ ಬಗ್ಗೆ ಹೇಳ್ತಾ ಇದ್ರು, ಇಲ್ಲಿ ಉತ್ತಮ ಜಾತಿಯ ಗಿಡಗಳು ಸಿಗ್ತವೆ, ಭಾಳ ನಂಬಲರ್ಹವಾದಂಥ nursery ಇದು ಅಂತ.
ಹೌದು ಹೌದೌದು ಸರ್.
ಸೊ ಅಭಿನಂದನೆಗಳು ನಿಮಗೆ.
ನಮಗೆ
ಸೊ ನಮ್ಮ ವೀಕ್ಷಕರಿಗೂ ಬಟರ್ ಫ್ರೂಟ್ ಬೆಳೆಯುವ ಕುರಿತು ಸ್ವಲ್ಪ ಮಾಹಿತಿ ಕೊಡಿ. ಈ nursery ಯನ್ನು ನೀವು ಎಷ್ಟು ಸಮಯದಿಂದ ಮಾಡ್ತಾ ಇದ್ದೀರಿ?
ಸರ್ 7 ಇಯರ್ಸ್ ಆಯ್ತು ಸರ್. 7 ಇಯರ್ಸ್.
7 ಇಯರ್ಸಿಂದ ನೀವು ಮಾಡ್ತಾ ಇದ್ದೀರಿ. ಯಾವುದೆಲ್ಲ ವೆರೈಟಿ?
ವೆರೈಟಿ ಸರ್, ನಮ್ಮ ಇಂಡಿಯನ್ ವೆರೈಟಿಲಿ ಕೂರ್ಗ್ ಬಲ್ಬ್ ವೆರೈಟಿ ಉಂಟು, ಮತ್ತು ಬಲೂನ್ ಶೇಪ್ ಉಂಟು, ಮತ್ತು ರೌಂಡ್ ಶೇಪ್ ಉಂಟು, ಎಟ್ಟಿಂಗಾರ್ ಉಂಟು, ಪಿಂಕಟನ್ ಉಂಟು, ರೀಡ್ ಉಂಟು, ಲಾಂಗ್ ಗ್ರೀನ್ ವೆರೈಟಿ ಉಂಟು, ನಿಮ್ಲಾ ವೆರೈಟಿ ಉಂಟು, ಮತ್ತು ಟೀಕೆಡಿ ವೆರೈಟಿ ಉಂಟು ಸರ್.
ಹ್ಞೂ ಹ್ಞೂ ಓಕೆ
ಒಂದು 9 ವೆರೈಟೀಸು ನಮ್ಮ ಜೊತೆ ಇವಾಗ ಪ್ರಾಪರಾಗಿದೆ.
ಓಕೆ ಓಕೆ. ನಮ್ಮ ರೈತರು ಯಾವುದನ್ನು ಜಾಸ್ತಿ ಬೆಳೀಲಿಕ್ಕೆ ಆಸಕ್ತಿ ತೋರಿಸ್ತಾ ಇದ್ದಾರೆ?
ಜಾಸ್ತಿ ಬಲ್ಬ್ ವೆರೈಟಿ ನಮ್ಮ ಇಂಡಿಯನ್ ವೆರೈಟಿ ಜಾಸ್ತಿ ನೋಡ್ತಾರೆ ಪರ್ಚೇಸ್ ಮಾಡೋಕ್ಕೆ.
ಹ್ಞೂ ಹ್ಞೂ ಹೌದಾ? ಓಕೆ.
ಮತ್ತು ಹೊರಗಡೆ ನಮ್ಮ ಆಂಧ್ರ, ತಮಿಳ್ನಾಡು, ಕೇರಳ ಮತ್ತು ಮಹಾರಾಷ್ಟ್ರ ಅವರೆಲ್ಲ ಫುಲ್ ಫಾರಿನ್ ವೆರೈಟಿ ಹಾಕೋಕ್ಕೆ.
ಹ್ಞೂ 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 ಫಾರಿನ್ ವೆರೈಟಿಯಲ್ಲಿ ಓಡ್ತಾ ಇರುವಂಥ ವೆರೈಟಿ ಯಾವುದು?
Mexican Hass sir, Mexican Hass, ಎಟ್ಟಿಂಗಾರ್ variety.
Mexican Hass. Okay. So ಈ ವೆರೈಟಿಗೆ ಮಾರ್ಕೆಟ್ನಲ್ಲೂ ಕೂಡ ಒಳ್ಳೆ ಡಿಮಾಂಡ್ ಇದೆ ಅಲ್ಲ?
ಮಾರ್ಕೆಟ್ ಜಾಸ್ತಿ ದೊಡ್ಡದಾಗಿ ಡಿಮ್ಯಾಂಡ್ ಇದೆ ಸರ್.
ಹಾಂ ಹಾಂ.
1200 ರೂಪಾಯಿ ಪರ್ ಕೆಜಿ ಮೆಕ್ಸಿಕನ್ ಹಾಸ್ದು.
ಹ್ಞೂ ಹ್ಞೂ
ಮತ್ತು ನಮ್ಮ ಇಂಡಿಯನ್ ವೆರೈಟಿದು 200-250 ರೂಪಾಯಿ ಪರ್ ಕೆಜಿ ನಡೀತಾ ಉಂಟು ಇವಾಗ.
ಹಾಂ ಹಾಂ. ಫ್ರೂಟ್ಸಿಗೆ ಆ ರೇಟ್ ಇದೆ.
ಹೌದು, ಫ್ರೂಟ್ಸಿಗೆ ರೇಟ್ ಇವಾಗ ಹಂಗಿದೆ.
ಹ್ಞೂ ಹ್ಞೂ
ಒಂದು ಮರದಲ್ಲಿ ಒಂದು 20-25 ಸಾವಿರ ರೂಪಾಯಿ ಅಂತೂ ದುಡಿಯೋಂಥ ಜನವೂ ಇದ್ದಾರೆ ನಮ್ಮಲ್ಲಿ ಕೊಡಗಲ್ಲಿ ಒಂದು ಮರದಲ್ಲಿ.
ಹ್ಞೂ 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 ಹ್ಞೂ
ಮತ್ತು ಇದು ನಮ್ಮ ರೈತರಿಗೆ ತಗೊಂಡು ಹೋಗುವಂಥ ಗಿಡಗಳು ಒಳ್ಳೆ ಉತ್ತಮವಾದ ಗಿಡಗಳು ಉಂಟು.
ಹ್ಞೂ ಹ್ಞೂ ಓಕೆ.
ನೋಡಿ, ನೀವೇ ನೋಡ್ತಿದ್ದೀರಲ್ಲ.
ನಿಮ್ಮ nursery ಯ ವಿಶೇಷತೆ ಏನು?
ವಿಶೇಷತೆ ಅಂತ ಹೇಳಿದ್ರೆ ಬರೀ ಬಟರ್ ಫ್ರೂಟ್ದೇ ಮೇನ್ ಸರ್, ಬೇರೆ ವಿಶೇಷತೆ ಏನಿಲ್ಲ.
ಹಾಂ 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 ಹಾಂ.
ವಿಶೇಷ ಅಂತ ಹೇಳಿದ್ರೆ ಬಟರ್ ಫ್ರೂಟೇನೆ, ಬೇರೆ ಏನು
ಇಲ್ಲಿ ಬಟರ್ ಫ್ರೂಟ್ನ grafting ಗಿಡಗಳು ಸಿಗ್ತವೆ ಅಲ್ವಾ?
ಎಲ್ಲ grafting ಗಿಡ ಸರ್ ಎಲ್ಲ.
ಆ grafting ಗಿಡಗಳನ್ನು ನೀವು ಹೇಗೆ ಮಾಡ್ತಾ ಇದ್ದೀರಿ, ಇಲ್ಲಿ ಮಾಹಿತಿ ಕೊಡಿ.
ಸರ್ ನಾವು ಬೀಜ ಹಾಕ್ತೀವಿ ಸರ್ ಫಸ್ಟು.
ಹ್ಞೂ
ಬೀಜ ಹಾಕಿದ ನಂತರ ಒಂದೂವರೆ ತಿಂಗಳು ನಾವು ಕಾಯ್ತೀವಿ.
ಹ್ಞೂ
ಅದು ಗಿಡ ಬಂದ ನಂತರ ಅದನ್ನು ನಾವು ಕಟ್ ಮಾಡಿಬಿಟ್ಟು ಒಳ್ಳೆ ಕಾಯಿ ಬಿಟ್ಟಿರೋಂಥ ನಾವು ಅದರದ್ದು ಆಯ್ಕೆ ಕಡ್ಡಿನ ಆಯ್ಕೆ ಮಾಡ್ಕೊಂಬಂದ್ಬಿಟ್ಟು ನಾವು ಗ್ರಾಫ್ಟ್ ಮಾಡ್ತೀವಿ.
ಹಾಂ ಹಾಂ. ಅದನ್ನು ಮದರ್ ಪ್ಲ್ಯಾಂಟ್ ಅಂತ ಕರಿತೀರಾ?
ಮದರ್ ಪ್ಲ್ಯಾಂಟಿಂದ ನಾವು ತಗೊಂಬಂದ್ಬಿಟ್ಟು ಆಯ್ಕೆ ಮಾಡಿಬಿಟ್ಟು ನಾವು ಹಾಕ್ತೀವಿ.
ಹಾಂ. ಓಕೆ.
ಆ ನಂತರ ನಾವು ಇಮ್ಯುನಿಟಿ ಕವರ್ಗೆ ನಾವು ಶಿಫ್ಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಕ್ಯಾಪ್ ಹಾಕ್ಬಿಟ್ಟು ಇಮ್ಯುನಿಟಿ ಕವರ್ಗೆ ಶಿಫ್ಟ್ ಮಾಡ್ತೀವಿ. ಆ ನಂತರ ಚಿಗುರದ ಮೇಲೆ ಅದು ಅಲ್ಲಿದು ಒಳಗೆ ಇಮ್ಯುನಿಟಿ ಕವರ್ದು ತೆಗೆದ ಮೇಲೆ ನಾವು ಇಲ್ಲಿಂದ ಟೆಂಪ್ರೇಚರ್ಗೆ ನಾವು ಶಿಫ್ಟ್ ಮಾಡ್ತೀವಿ.
ಹ್ಞೂ
ಶಿಫ್ಟ್ ಮಾಡಿದ ನಂತರ ರೈತರಿಗೆ ಒಳ್ಳೆ ಹಾರ್ಡಿಂಗ್ ಪ್ಲ್ಯಾಂಟ್ ಆದಮೇಲೆ ನಾವು ರೈತರಿಗೆ ಕೊಡ್ತೇವೆ.
ಹ್ಞೂ ಓಕೆ. ಸೊ ಗ್ರಾಫ್ಟಿಂಗ್ನ ಪ್ರತಿ ಹಂತದಲ್ಲೂ ನೀವು ಗುಣಮಟ್ಟದ ಬಗ್ಗೆ ಜಾಗ್ರತೆ ತಗೊಳ್ತಾ ಇದ್ದೀರಿ ಅಲ್ವಾ?
ಹೌದೌದು, ತಗೊಳ್ತೀವಿ. ಹೌದು,
ರೈತರು ಇಲ್ಲಿ ಎಷ್ಟು ಗಿಡ ಕೇಳಿದ್ರು ನೀವು ಕೊಡ್ತೀರಾ?
ಕೊಡ್ತೀವಿ ಸರ್. ಒಂದು ವರ್ಷಕ್ಕೆ ಸರ್ 1.5 ಲಕ್ಷ ಮಾಡ್ತಿದ್ದೀವಿ.
ಹಾಂ ಹಾಂ. 1.5 ಲಕ್ಷ ಗಿಡ.
1.5 ಲಕ್ಷ ಗಿಡ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ನಾವು ಇಬ್ಬರು 3 ಜನ ಪಾರ್ಟ್ನರು.
ಹ್ಞೂ ಓಕೆ ಓಕೆ.
3 ಜನದಲ್ಲಿ ನಾವು 1.5 ಲ್ಯಾಕ್ ಮಾಡ್ತೀವಿ. ಆದರೆ ಈ ವರ್ಷದಲ್ಲಿ ಈಗ ಒಂದು 3 ಲ್ಯಾಕ್ದು 2 ಲ್ಯಾಕ್ ಆರ್ಡ್ರ್ ಇದೆ.
ಹಾಂ ಹಾಂ.
ಈಗ 1 ಲ್ಯಾಕ್ ಎಕ್ಸ್ಟ್ರಾ ಮಾಡುವ ಅಂತ ಹೇಳ್ಬಿಟ್ಟು ರೈತರಿಗೋಸ್ಕರ 1 ಲ್ಯಾಕ್ ಆರ್ಡರ್ ಮಾಡುವ.
ದಿನದಿಂದ ದಿನಕ್ಕೆ ಈ ಬೆಳೆಯನ್ನು ಬೆಳೆಯುವಂಥ ಒಂದು ಆಸಕ್ತಿ ಜಾಸ್ತಿ ಆಗ್ತಾ ಇದೆಯಾ?
ಹೆಚ್ಚಿಗೆ ಜಾಸ್ತಿ ಆಗ್ತದೆ, ಜಾಸ್ತಿ ಆಗ್ತದೆ ಸರ್.
ಹಾಂ ಹಾಂ. ಓಕೆ.
ಪಕ್ಕದಲ್ಲೇ ಇದೆ ಸರ್ ನಮ್ಮದು.
ಹ್ಞೂ
ಇಲ್ಲಿ ಪಿರಿಯಾಪಟ್ಟಣ ಅಡಿಗಾಸ್ ಹೋಟ್ಲು ಟಚ್ಚು Kundanahalli ಸರ್ಕಲು.
ಹ್ಞೂ ಹ್ಞೂ
ಇಲ್ಲಿ ಬಂದರೆ ಯಾರು ಬೇಕಂದ್ರೂ ಲೊಕೇಶನ್ ಇದೆ ನಮ್ಮದು.
ಓಕೆ
ಅಡಿಗಾಸ್ ಹೋಟ್ಲು green gold avocado nursery ಅಂತ ಹೋದ್ರೆ ನಮ್ಮ ಲೊಕೇಶನ್ ಸಿಕ್ಕುತ್ತೆ
ಓಕೆ. ಸುಮಾರು ರೇಟ್ ಒಂದು ಗಿಡಕ್ಕೆ ಎಷ್ಟಿರ್ತದೆ?
ಸರ್. ನಮ್ಮ ಈಗ ಲೋ ಪ್ರೈಸ್ ಅಂತ ಹೇಳಿದ್ರೆ ಸರ್ 100 ರುಪೀಸು.
ಹ್ಞೂ
ನೀವು ಗಿಡ ಸ್ವಲ್ಪ ರೈತರು ಸ್ವಲ್ಪ ಜಾಸ್ತಿ ತಗೊಂಡ್ರೆ ಅದನ್ನು ನಾವು ಕಮ್ಮಿ ಮಾಡ್ತೀವಿ ಸರ್.
ಹ್ಞೂ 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 ಹ್ಞೂ
ಮತ್ತು ಟ್ರಾನ್ಸ್ಫರ್ ಫೆಸಿಲಿಟಿನೂ ಉಂಟು, ಕಮ್ಮಿ ಅದರಲ್ಲಿ ಮಾಡ್ಕೊಡ್ತೇವೆ. ಮತ್ತೆ ವೆರೈಟಿ ಮೇಲೆ ಡಿಪೆಂಡ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ವೆರೈಟಿ ನಮ್ಮ ಜೊತೆ 9 ವೆರೈಟಿ ಉಂಟು.
ಹ್ಞೂ ಹ್ಞೂ ಓಕೆ.
100 ರೂಪಾಯಿಂದ ಹಿಡ್ಕೊಂಡು 550 ರೂಪಾಯಿ ಗಂಟು ಉಂಟು. ಆ ಎಲ್ಲ ವೆರೈಟಿನೂ ಉಂಟು. ಆ ವೆರೈಟಿ ಮೇಲೆ ಡಿಪೆಂಡ್ ಮಾಡಿಬಿಟ್ಟು ನಾವು ಕೊಡ್ತೇವೆ.
ಓಕೆ. ಹ್ಞೂ ಹ್ಞೂ ಆ ಮೆಕ್ಸಿಕನ್ ಹ್ಯಾಸ್ ಅನ್ನೋ ವೆರೈಟಿಗೆಲ್ಲ ಜಾಸ್ತಿ ಇದೆ ಅಲ್ವಾ?
ಡೀಟೇಲ್ಸ್ ಮೆಕ್ಸಿಕನ್ ಹಸು ಅದು 500, 550 ಎಲ್ಲ ಉಂಟು.
ಓಕೆ ಓಕೆ.
ಗಿಡದ ಮೇಲೆ ಹೈಟ್ ಡಿಫ್ರೆಂಟು ಮತ್ತು ಬಾಸ್ಕೆಟು, ಸ್ಟಮ್ಮು ಅದರದ ಮೇಲೆ.
ಹ್ಞೂ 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 ಓಕೆ. ಈ ಬಟರ್ ಫ್ರೂಟ್ ಎಲ್ಲ ಈ ವೆರೈಟಿಗಳು ನಮ್ಮ ಹವಾಗುಣಕ್ಕೆ ನಡೀತದೆಯಾ, ಬೆಳೀತದೆ ಅಲ್ವಾ?
ಹೌದು ಸರ್, ನಡೀತದೆ ನಡೀತದೆ ಸರ್, ನಡೀತದೆ, ಬೆಳೀತದೆ ಬೆಳೀತದೆ ಸರ್.
ಓಕೆ. ಬಟರ್ ಫ್ರೂಟ್ನ ಕೃಷಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಹಾಂ ಸರ್. ಸರ್, ಅವು ನೀವೊಂದು ಎಕರೆಗೆ 200 ಗಿಡ ತಗೊಂಡೋದ್ರೆ ಸರ್, ಪ್ಲಾಂಟೇಶನ್ನು 15 by 15ಗೆ ಹಾಕ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ನಿಮಗೆ 1 ವರ್ಷ 2 ವರ್ಷ ಗಂಟ ಚೆನ್ನಾಗಿ ಅದು ಡ್ರಿಪ್ ಇರಿಗೇಷನ್, ಡ್ರಿಪ್ ಇರಿಗೇಷನ್ ಹಾಕೋಬೇಕು ಸರ್.
ಹ್ಞೂ ಹ್ಞೂ
ಡ್ರಿಪ್ ಇರಿಗೇಷನ್ ಹಾಕಿದ್ಮೇಲೆ ನಿಮಗೆ ವರ್ಷ ಇಡೀ ನೀವು ಅದಕ್ಕೇನಿಗೂ ಫರ್ಟಿಲೈಸರ್ ಕೊಡ್ತೀರಾ, ಸಗಣಿ ಗೊಬ್ಬರನೇ ಕೊಟ್ಟರೆ ಸಾಕು, ಬೇರೆ ಏನು ಕೊಡಬೇಕಂತನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಡ್ರಿಪ್ ಹಾಕಿ ಕೊಟ್ಬಿಟ್ರೆ ಬಾಕಿ ಒಂದು ವರ್ಷ ಗಂಟ ಅದನ್ನ ನೋಡ್ಕೊಂಡಿರ್ಬೇಕು, ಮಣ್ಣು ಲೂಸ್ ಮಾಡ್ಕೊಡ್ತಾ ಹೋಗ್ಬೇಕು.
ಹ್ಞೂ ಹ್ಞೂ
ಮತ್ತು ಫ್ರೂನಿಗೆ ಮೇಲೆದು ಪ್ರೂನಿಂಗ್ ಮಾಡ್ಕೊಡ್ತಾ ಇರಬೇಕು, ಅಗಲಾಗಿ ಹೋಗ್ತವೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಿಮಗೆ 2 ವರ್ಷ ನಂತರ ಮೂರನೇ ವರ್ಷಕ್ಕೆ ನಿಮಗೆ ಫಸಲು ಒಂದೊಂದು ಮರದಲ್ಲಿ 50 kg 60 kg ಹಂಗೆ ಸಿಗ್ತವೆ.
ಹ್ಞೂ ಹ್ಞೂ
ಒಂದು kgಗೆ 100 ರೂಪಾಯಿ ಕೊಟ್ಟರು ಕೂಡ ನಿಮಗೆ ಒಂದು ಮರದಲ್ಲಿ 50 kgಗೆ 5,000 ರೂಪಾಯಿ ಸಿಕ್ತು ಇನ್ಕಮ್.
ಹ್ಞೂ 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 ಸೊ ಈ ಗಿಡಗಳಿಂದ ಫಸಲನ್ನು ನಾವೊಂದು 2.5-3 ವರ್ಷದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ನೀವು ಇಲ್ಲಿ ಖರ್ಚು ಮಾಡೋದು 100 ರೂಪಾಯಿ ಮಾತ್ರ ಒಂದು ಮರದಲ್ಲಿ. ಇನ್ಕಮ್ ನಿಮಗೆ 5,000 3 ವರ್ಷ ನಂತರ ಹಂಗೆ ಸಿಗ್ತವೆ ಸರ್. ಎಕ್ಸ್ಪೆಕ್ಟ್ ಮಾಡೋದು ಸರ್. ಸರ್ ವರ್ಷಕ್ಕಿನೂ ಬರುತ್ತೆ, 1.5 ವರ್ಷಕ್ಕಿನೂ ಬಂದಿರೋದು ಉಂಟು.
ಹಾಂ ಹಾಂ. ಓಕೆ. ಈ ಬಟರ್ ಫ್ರೂಟ್ನ ಕೃಷಿಯಲ್ಲಿ ಮೇಂಟೆನೆನ್ಸ್ನ ಪಾತ್ರ ಏನು ಹೇಳಿ?
ಹಾಂ ಸರ್. ಸರ್ ಮೇಂಟೆನೆನ್ಸ್ ಏನಿಲ್ಲ ಸರ್, ಮೇಂಟೆನೆನ್ಸ್ ಏನು ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ಹೋಗ್ಬಿಟ್ಟು ನೀವು ಡ್ರಿಪ್ ಇರಿಗೇಷನ್ ಅದೇ ಮೇನ್ ಪ್ರಾಬ್ಲಮ್ ಸರ್. ನೀರ್ದು ವ್ಯವಸ್ಥೆ ಮಾತ್ರ ಮಾಡ್ಕೊಂಡ್ರೆ ಬಾಕಿ ಏನು ಬೇಡ ಸರ್.
ಹ್ಞೂ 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 ಹ್ಞೂ
ರೆಡ್ ಸಾಯಿಲ್ ಬೇಕು ಸರ್. ಈ ಕಪ್ಪು ಮಣ್ಣಂತೂ ಆಗಲ್ಲ, ಬ್ಲ್ಯಾಕ್ ಸಾಯಿಲ್ ಆಗಲ್ಲ. ಏನಕ್ಕೆ ಅಂತಂದ್ರೆ ನೀರಿನ ಅಂಶ ಹಿಡ್ಕೊಂಡು ಮಾಡ್ಕೊಂಡ್ಬಿಡುತ್ತೆ ಹಂಗೆ ಆಗಿ.
ಹ್ಞೂ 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 ನೀರು ಸರಾಗವಾಗಿ ಹರಿದು ಹೋಗಬೇಕು ಅಲ್ವಾ?
ಮತ್ತು ಅದ್ರಲ್ಲಿ ಕೊಳೆ ರೋಗ ಬ್ಯಾಗ್ ಅಂತ ಬರುವಂಥದ್ದು. ಇದ್ರಲ್ಲಿ ರೆಡ್ ಸಾಯಿಲ್ ಆದರೆ ಕೊಳೆ ರೋಗನ ಬರಲ್ಲ, ಚೆನ್ನಾಗಿ ಬರುತ್ತೆ. ಹರಿದು ಹೋಗ್ಬೇಕು ಸರ್. ಹೌದು ಹೌದು ಸರ್.
ಲೇಬರ್ ಪಾರ್ಟ್ ಕಮ್ಮಿ ಇರುತ್ತೆ, ಮನೆಯವರೇ ಮ್ಯಾನೇಜ್ ಮಾಡ್ಬೋದು.
ಲೇಬರ್ ಕಾಮ್ ಸರ್, ಒಬ್ರಿದ್ರೆ ಸಾಕು ಸರ್. ಸರ್ ಒಬ್ರಿದ್ರೆ ಸಾಕು ಸರ್.
ಓಕೆ.
2 ಎಕರೆಗೂ ಒಬ್ಬರು ಮೇಂಟೈನ್ ಮಾಡ್ಬೋದು ಸರ್.
ಹಾಂ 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 ಹಾಂ.
ದಿನ ಹೋಗ್ಬಿಟ್ಟು ಒಂದು 50 ಗಿಡ ಮಾಡಿದ್ರು ಒಂದು 2-3 ದಿವಸದಲ್ಲಿ ಕೆಲಸ ಮುಗ್ದೋಗ್ಬಿಡುತ್ತೆ.
ಹ್ಞೂ ಓಕೆ.
ಒಬ್ಬರೇ ಮೇಂಟೆನೆನ್ಸ್.
ಅದುವೇ ಈ ಕೃಷಿಯ ಒಂದು ಅಡ್ವಾಂಟೇಜ್ ಕೂಡ ಅಲ್ವಾ?
ಹಾಂ ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು. ಇಂಟರ್ ಕ್ರಾಪ್ ಒಳಗೆ, ಇಂಟರ್ ಕ್ರಾಪ್ ಒಳಗೇನೂ ಹಾಕೋಬೋದು ಸರ್.
ಸುಲಭ ಕೃಷಿ. ಹ್ಞೂ
ಇಂಟರ್ ಕ್ರಾಪ್ ಅಂತಂದ್ರೆ ತರಕಾರಿ ಅಂತ ಇಂಥ ಬೆಲೆ ಹಾಕೋಬೋದು ಬೇಕಾದ್ರೆ, ಅದ್ರದ್ದು ಏನಾದರೂ ಮಾಡ್ಕೋಬೋದು,
ಹ್ಞೂ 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 ಸೊ ರೈತರು ಉಪಬೆಳೆಯಾಗಿಯೂ ಇದನ್ನು ಬೆಳೆಸ್ಬೋದು ಮತ್ತು ಮೇಯ್ನ್ ಕ್ರಾಪ್ ಆಗಿಯೂ ಇದನ್ನು ಬೆಳೆಸ್ಬೋದು ಅಲ್ವಾ?
ಬೆಳೆಸ್ಬೋದು, ಮೇನ್ ಕ್ರಾಪ್ ಆಗಿ ಬೆಳೆಸ್ಕೋಬೋದು ಸರ್.
ಈಗ ಅಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ ಇದೆ, ಜಾಸ್ತಿ ಇದೆ ಸರ್.
ನಾನು ಇನ್ನೊಂದು ಪ್ರಶ್ನೆ ನಿಮ್ಮ ಹತ್ರ ಕೇಳಬೇಕಂತಿದ್ದೀನಿ.
ಓಕೆ ಓಕೆ ಸರ್,
ಬಟರ್ ಫ್ರೂಟ್ ಬೆಳೆ ಬಗ್ಗೆ ಮಾಹಿತಿ ಕೇಳುವವರಿಗೂ ಕೂಡ ನೀವು ಮಾಹಿತಿ ಕೊಡ್ತೀರಾ?
ನಾವು ಮಾಹಿತಿ ಕೊಡ್ತೀವಿ ಸರ್ ಎಲ್ಲ.
ಹಾಂ ಹಾಂ.
ನಾವು ಬೇಕಂದ್ರೆ ನೀವು ಒಂದು 1000 ಗಿಡ 500 ಗಿಡ ತಗೊಂಡು ಹೋಗೋರಿಗೆ ನಾವು ಪ್ಲಾಂಟೇಶನ್ ಬಗ್ಗೆ ಏನಿದೆಯೋ ಮಾಹಿತಿ ಅದ್ರ ಬಗ್ಗೆ ಎಲ್ಲ ತಾವು ತಿಳಿಸ್ಕೊಡ್ತೀವಿ ಸರ್.
ಹ್ಞೂ ಸೊ ರೈತರು ಇಲ್ಲಿ ಖಾತರಿ ಪಡಿಸಿದಂಥ ಉತ್ತಮ ಗುಣಮಟ್ಟದ ಗಿಡಗಳನ್ನು ಪಡ್ಕೊಳ್ಬೋದು ಅಲ್ವಾ?
ಹೌದು ಹೌದು.
ಓಕೆ, ಸರಿ. ಧನ್ಯವಾದಗಳು.
ಓಕೆ
ವೀಕ್ಷಕರಿಗೆ ನಿಮ್ಮ ಒಂದು ಫೋನ್ ನಂಬರ್ ತಿಳಿಸಿಬಿಡಿ.
ಓಕೆ ಓಕೆ 8850861767.
ಹ್ಞೂ
ಇನ್ನೊಂದು 8850861767.
ಇನ್ನೊಮ್ಮೆ ಹೇಳಿ.
ರಾಜು ಅಂತ ಹೆಸರು, green gold avocado nursery.
ಭಾಳ ಒಳ್ಳೆ nursery ಇದು. ಅನೇಕ ಜನ ರೈತ ಬಾಂಧವರು ಅವರ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ನೀವು ಕೂಡ ಇಲ್ಲಿಂದ ಗಿಡಗಳನ್ನು ತಕೊಂಡು ಹೋಗುವಂಥ ಒಂದು ಮನಸ್ಸು ಮಾಡ್ಬೋದು ಮತ್ತು ಒಳ್ಳೆಯದಾಗಲಿ. ಸ್ನೇಹಿತರೆ, ಹಾಸನ ಜಿಲ್ಲೆಯ ಕೃಷಿಕರೊಬ್ಬರ ಮಿಶ್ರ ಹಣ್ಣಿನ ಬೆಳೆಯ ತೋಟವಿದು. ಗ್ರೀನ್ ಗೋಲ್ಡ್ ನರ್ಸರಿಯಿಂದ ಅವಕಾಡೋದ ಸಸಿಗಳನ್ನು ಪಡೆದ ಅವರು ನಾಟಿ ಮಾಡಿದ ಅತ್ಯಲ್ಪ ಸಮಯದಲ್ಲೇ ಉತ್ತಮ ಇಳುವರಿ ಪಡೆಯುತ್ತಿದ್ದಾರೆ. ಬನ್ನಿ, ಅವರನ್ನು ಅವರ ಫಾರ್ಮಿನಲ್ಲೇ ಮಾತನಾಡಿಸೋಣ.
ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಮುಸುವತ್ತೂರು ಗ್ರಾಮ, ಮಲ್ಲಿಪಟ್ಟಣ ಹೋಬಳಿ. ಇದು ನನ್ನ ಶ್ರೀಮತಿ ಪ್ರೀತಿಯವರ ತೋಟ ಇದು.
ಓಕೆ
ಅವ್ರ ಹೆಸರೇ ಇಟ್ಟಿದ್ದೀವಿ, ಪ್ರೀತಿ ಫ್ರೂಟ್ ಫಾರಂ ಅಂತಾನೆ.
ಓಕೆ, ತಮ್ಮ ಹೆಸರು?
ನನ್ನ ಹೆಸರು ರವಿಚಂದ್ರ ಅಂತೇಳಿ.
ಸೊ ಎಷ್ಟು ವರ್ಷದಿಂದ ಈ ಕೃಷಿ ತಗೊಂಡಿದ್ದೀರಾ ನೀವು?
ಇದು 2.5 ವರ್ಷ, 2 ವರ್ಷ.
ಎಷ್ಟು ಗಿಡ ಹಾಕಿದ್ದೀರಾ ಸರ್?
ಟೋಟಲ್ ನಾನು 550 ಗಿಡ ಬಟರ್ ಫ್ರೂಟ್ ಇದೆ, 100 ಲಿಚ್ಚಿ ಇದೆ, 2000 ಅಡಿಕೆ ಇದೆ.
ಹ್ಞೂ, ಓಕೆ
ಲಾಗಾನ್ ಈಗ ನಾಟಿ ಮಾಡಿದ್ದೀವಿ ಒಂದು 150.
ಓಕೆ
ಈ ಎಲ್ಲ ನಾನು ಮತ್ತೆ ನನ್ನ ಶ್ರೀಮತಿ, ನಮ್ಮ ಮಗ, ನಮ್ಮ ಮನೆಯವ್ರು, ನಮ್ಮ ಅತ್ತೆ, ನಮ್ಮ ಮಾವ, ನಾವೇ ಸೇರ್ಕೊಂಡು ಮಾಡ್ತೀವಿ.
ಓಕೆ
ಯಾವುದೇ ಲೇಬರ್ ಇಲ್ಲ. ನಾವು 9 ಎಕರೆ ನಮ್ಮ ಮನೆಯವರೇ ನಾವು ಮಾಡ್ತಿದ್ವಿ.
ಓಕೆ. 9 ಎಕರೆಗೆ ನೀವು ಯಾವುದೇ ಲೇಬರ್ ಇಟ್ಟಿಲ್ಲ,
ಅಡಿಕೆ ಯಾವುದೇ ಲೇಬರ್ ಇಲ್ಲ, ನಮ್ಮ ಮನೆಯವರು ನಾವೇ ಮಾಡ್ತೀವಿ.
ವಿಶೇಷವಾಗಿ ಹಣ್ಣಿನ ಬೆಳೆನೇ ಬೆಳಿತೀರಿ.
ಪೂರ್ತಿ ಹಣ್ಣಿನ ಬೆಳೆನೇ ಮಾಡಿದ್ವಿ.
ಹ್ಞೂ,
ರೈತರಿಗೆ ತುಂಬಾ ಚೆನ್ನಾಗಿದೆ ಹಣ್ಣಿನ ಬೆಳೆ. ಲೇಬರ್ ಕಾಸ್ಟ್ ಇರ್ಬೋದು, ಲೇಬರ್ಗೆ ಇರ್ಬೋದು, ಮತ್ತೆ ಬೆಳೆಯೋದಕ್ಕೆ ಸುಲಭನೂ ಇದೆ. ಮತ್ತೆ ಈ ಮುಂದಿನ ದಿನಗಳಲ್ಲಿ ಆಹಾರದ ಸಮಸ್ಯೆ ಜಾಸ್ತಿ ಇರೋದ್ರಿಂದ ಮನುಷ್ಯ ತಿನ್ನುವಂಥದ್ದನ್ನೇ ಹೊಟ್ಟಿದ್ದು ನಾವು.
ಓಕೆ
ಅಂದ್ರೆ ಫುಡ್ ಪ್ರಾಬ್ಲಮ್ ಆಗುತ್ತೆ, ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ತಿನ್ನುವಂಥ ವಸ್ತುಗಳು ಬೆಳಿಬೇಕು ನಾವು ಅಂತೇಳಿ ನಾವು ಈ ಬಟರ್ ಫ್ರೂಟ್ ಅನ್ನ ಆಯ್ಕೆ ಮಾಡಿದ್ ನಾವು.
ಓಕೆ ಓಕೆ
ಇದು 2.5 ವರ್ಷದ ಗಿಡ ಇದು, 2.5 ವರ್ಷದ ಗಿಡ ಇದು.
ಓಕೆ
ಗಿಡ ಇಲ್ಲ ನಮ್ಮ ಹತ್ರ, nursery ಇಲ್ಲ, ಅದಕ್ಕೆ ಗ್ರೀನ್ ಗೋಲ್ಡ್ nursery ಗೆ ಹೋಗ್ಬೇಕೆಲ್ಲ.
<laughs>
G G.
ನಾವು ಅಲ್ಲೇ ತಂದಿದ್ದು ಗ್ರೀನ್ ಗೋಲ್ಡ್ nursery ಗೆ ಹೋಗಿ, ಅಲ್ಲಿ ಚೆನ್ನಾಗಿದೆ ಗಿಡ.
ಓಕೆ.
ಗ್ರೀನ್ ಗೋಲ್ಡ್ ಇಂದ ನನಗೆ ಎಲ್ಲ ಗಿಡಗಳೆಲ್ಲ ಈಗ ಹೆಚ್ಚು ಕಡಿಮೆ ಇದನ್ನ ಫಸ್ಟ್ ಬ್ಯಾಚ್ ಬಿಟ್ಟು ಸೆಕೆಂಡ್ ಎಲ್ಲ ಪೂರ್ತಿ ಅವ್ರ ತಾನೇ ನಾನು ತರಿಸಿದ್ದು.
ಇದು ಎಷ್ಟು ವರ್ಷದ ಹಳೆ ಗಿಡ ಸರ್ ಇದು?
ಇದು 3 ಇಯರ್ಸ್ ಈಗ, 3 ಇಯರ್ಸ್ ಅಷ್ಟೇ.
3 ಇಯರ್ಸ್. 3 ಇಯರ್ಸಲ್ಲಿ ಇಷ್ಟೊಳ್ಳೆ ಗಿಡ.
ಈ ಎಲ್ಲ ನಾವು ಸ್ಟಾರ್ಟ್ ಮಾಡಿ 3 ಇಯರ್ಸ್. ನಾನು ಜಾಬ್ ಬಿಡೋದಕ್ಕೆ ಮೊದಲು 6 ಮಂತ್ ಮೊದಲು ನಾಟಿ ಮಾಡಿ ಜಾಬ್ ಬಿಟ್ಟೆ ಅಷ್ಟೇ.
ಓಕೆ ಓಕೆ,
ಇದರಲ್ಲಿ ಎಲ್ಲ ಗಿಡ ಇರೋದು 3 ಇಯರ್ಸ್ ಅಂತೂ ತುಂಬಾ ಚೆನ್ನಾಗಿ ಬಿಡ್ತದೆ. 2 ವರ್ಷದಿಂದನೂ ಕಾಯಿ ಜೋರು ಬರ್ತದೆ, ತುಂಬಾ ಚೆನ್ನಾಗಿ ಕಾಯಿ ಬರ್ತದೆ.
ಹ್ಞೂ, ಓಕೆ.
ದೇವ್ರದಿಂದ ಇದು ಒಳ್ಳೆ ತಳಿ, ಈ ಥರ ಬರಬೇಕು. ಯಾವುದೇ ಫಲ ಬೆಳೆದ್ರು ಹಿಂಗೆ ಬಂದ್ರೇನೆ ಅದು ಖುಷಿ.
ಹೌದು,
ಈ ಕಾಯಿ ಬಂದರೆ ಊರೊಳಗಡೆ 1 ಎಕರೆ ಮಾಡಿದ್ವಿ.
ಭಾಳ ಚೆನ್ನಾಗಿ ಬಂದಿದೆ ಇದರಲ್ಲಿ.
ಅದರಲ್ಲಿ ನಮಗೆ ಗ್ರೀನ್ ಗೋಲ್ಡ್ nursery ಇರೋದ್ರಿಂದ ತುಂಬ ಗಿಡ ಹಾಕಿದ್ವಿ. ಅದರಲ್ಲಿ ನಮಗೆ ಆ ವೆರೈಟಿ ಯಾವುದು ಮನೆ ಹತ್ರ ಇರೋದು?
ಇಂಡಿಯನ್ ವೆರೈಟಿ ನಮ್ಮ ಬಲ್ಬು, ಬಲೂನು ಮತ್ತು ರೀಡು.
ಬಲ್ಬು, ಬೆಲೂನು ಮತ್ತೆ ಹ್ಯಾಶ್ ವೆರೈಟಿ, ರೀಡ್ ವೆರೈಟಿ ಅವೆಲ್ಲ ನಾವು ಇದಾದ ನಂತರ ನಾವು ಈಗ ಒಂದು 2 ಎಕರೆ ಮಾಡಿದ್ವಿ.
ಹ್ಞೂ ಹ್ಞೂ
ಅದ್ರಲ್ಲೂ ಸಹ ಗ್ರೀನ್ ಗೋಲ್ಡ್ ನರ್ಸರಿಯಿಂದನೇ ತಗೊಂಡು ಹಾಕೊಂಡಿದ್ವಿ. ಬಟರ್ ಫ್ರೂಟ್ ಚೆನ್ನಾಗಿದೆ, ಆದಾಯದಲ್ಲಿ ಏನು ತಪ್ಪೇನಿಲ್ಲ.
ಹ್ಞೂ ಹ್ಞೂ
ಮತ್ತೆ ಲೇಬರ್ಸ್ ಏನು ಬೇಡ, ಕೆಲಸ ಏನು ಬೇಡ. ಒಂದು 2 ವರ್ಷ ಕಾಪಾಡಿದ್ರೆ ನೀವು ವರ್ಷ ಎಲ್ಲ ಆದಾಯ ಬರ್ತದೆ.
ಹ್ಞೂ ಹ್ಞೂ ಓಕೆ.
ಅದರಲ್ಲೇನು ಸಮಸ್ಯೆ ಏನಿಲ್ಲ.
ಹ್ಞೂ.
ರೈತರು ತುಂಬಾ ಒಳ್ಳೆ ಆದಾಯ ಬರುವಂತ ಬೆಳೆ ಇದು.
ಬೆಳೆಗಾರನ ಮುಖದಲ್ಲಿ ಮಂದಹಾಸ ತರುವ benne hannu ನ್ನು ನಿಮಗೂ ಬೆಳೆಯುವ ಆಸಕ್ತಿ ಇದ್ದರೆ ಉತ್ತಮ ಗುಣಮಟ್ಟದ ಗಿಡಗಳಿಗಾಗಿ ಗ್ರೀನ್ ಗೋಲ್ಡ್ ನರ್ಸರಿಯ ರಾಜು ಅವರನ್ನು ಸಂಪರ್ಕಿಸಿ. ಇನ್ನೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.